ಎಲ್ರಿಗೂ ಕೂಡ ಆವಾಗ ಆವಾಗ ಹೊಟ್ಟೆಯಲ್ಲಿ ಒಂಥರ ನೋವು ಕಾಣಿಸ್ಕೊಳ್ಳುವಂಥದ್ದಾಗಿರ್ಬೋದು, ಮಲ ವಿಸರ್ಜನೆ ಮಾಡುವಾಗ ರಕ್ತ ಹೋಗುವಂಥದ್ದು. ಆಯುರ್ವೇದದಲ್ಲಿ ನಾವು ಇದನ್ನು ಗೃಹಿಣಿ ರೋಗ ಅಂತ ಕರಿತೇವೆ. ಏನಿದು ಗೃಹಿಣಿ ರೋಗ? ನಾವೇನ್ ಮಾಡ್ತೇವೆ, ಈ ತಿಂದ ಆಹಾರವನ್ನು ಚ್ಯೂ ಮಾಡುವಂಥದ್ದು, ಅಗಿಯುವಂತಹ ಕ್ರಮ ನಮ್ಮಲ್ಲಿ ಇರೋದೇ ಇಲ್ಲ, ಅದನ್ನು ಹಾಗೆ ನುಂಗಿ ಬಿಡ್ತೇವೆ. ಅದು ದೊಡ್ಡದಾದಂತಹ ಒಂದು ತೊಂದರೆ ಹೌದು. ಹೇಗೆ ಅಂತ ಹೇಳಿದ್ರೆ, ಇದರ ಪ್ರಮುಖವಾದಂತಹ ಲಕ್ಷಣಗಳೇನು ಅಂತ ಹೇಳಿದ್ರೆ, ಸಡನ್ ವೆಯ್ಟ್ ಲಾಸ್ ಇರ್ಬೋದು, ತಿಂದ ಆಹಾರ ಮಲದಲ್ಲಿ ಹಾಗೆ ಹೋಗುವಂಥದ್ದು ಇರ್ಬೋದು, ಬೆಳಗಿನ ಬ್ರೇಕ್ಫಾಸ್ಟ್ ತಕ್ಷಣ ಟಾಯ್ಲೆಟ್ಗೆ ಹೋಗಬೇಕು, ಮಧ್ಯಾಹ್ನ ಊಟ ತಕ್ಷಣ ಟಾಯ್ಲೆಟ್ಗೆ ಹೋಗಬೇಕು. ಪ್ರತಿನಿತ್ಯ ಒಂದು ಗ್ಲಾಸ್ ಮಜ್ಜಿಗೆಯನ್ನು ಕುಡಿಯುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಆಹಾರವೇ ಔಷಧಿ ಆಗಿರಬೇಕು, ಔಷಧಿ ನಿಮಗೆ ಆಹಾರ ಆಗಿರಬಾರ್ದು. ಸೊ ಆಹಾರದ ಕ್ರಮಗಳನ್ನು ಚೆನ್ನಾಗಿಟ್ಕೊಳ್ಳಿ. ನಮಸ್ಕಾರ, ನಾನು ಡಾಕ್ಟರ್ ಕೇಶವರಾಜ್, ಆಯುರ್ವೇದ ವೈದ್ಯರು, ಮಂಗಳೂರಿಂದ ಮಾತಾಡ್ತಾ ಇದ್ದೇನೆ. ಎಲ್ರಿಗೂ ಕೂಡ ಈ ಹೊಟ್ಟೆ ಸಂಬಂಧಿ ರೋಗಗಳು, ಇದು ಪ್ರತಿಯೊಬ್ಬರು ಕೂಡ ಕೇಳಿರ್ಬೋದು. ಆವಾಗ ಆವಾಗ ಹೊಟ್ಟೆಯಲ್ಲಿ ಒಂಥರ ನೋವು ಕಾಣಿಸ್ಕೊಳ್ಳುವಂತಾಗಿರ್ಬೋದು, ಮಲ ವಿಸರ್ಜನೆ ಮಾಡುವಾಗ ರಕ್ತ ಹೋಗುವಂಥದ್ದು, ಹಾಗೂ ಮಲ ವಿಸರ್ಜನೆ ಮಾಡುವಾಗ ಮಲ ಗಟ್ಟಿಯಾಗದಿರುವಂಥದ್ದು, ಅಥವಾ ಅದು ಅವರಿಗೆ ತುಂಬಾ ಲೂಸ್ ಆಗಿ ಹೋಗುವಂಥದ್ದು, ಇದು ಬಹಳ ಸಾಮಾನ್ಯವಾಗಿ ಒಂದು ಇತ್ತೀಚೆಗೆ ಕೇಳಿದಂತಹ ಒಂದು ರೋಗ. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಆಯುರ್ವೇದದಲ್ಲಿ ಹೇಳ್ತೇವೆ, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಡಯಾಗ್ನೋಸಿಸ್ ಮಾಡ್ತಾರೆ. ಇದನ್ನು ಏನು IBS ಅಂತ ಹೇಳ್ತಾರೆ, irritable bowel syndrome ಅಂತ ಹೇಳ್ತಾರೆ, ತಜ್ಞರುಗಳು ಅದನ್ನು ಬೇರೆ ಬೇರೆ ರೀತಿಯಾಗಿ ಅದನ್ನು ಹೇಳ್ತಾರೆ. ಆದ್ರೆ ಆಯುರ್ವೇದದಲ್ಲಿ ನಾವು ಇದನ್ನು ಗೃಹಿಣಿ ರೋಗ ಅಂತ ಕರಿತೇವೆ. ಏನಿದು ಗೃಹಿಣಿ ರೋಗ? ನೋಡಿ, ಇದು ಸ್ಟಾರ್ಟ್ ಆಗ್ಲಿಕ್ಕೆ ಮೇನ್ ಕಾರಣ ಅಂತ ಹೇಳುವಂಥದ್ದೇ ಸ್ಟ್ರೆಸ್ ಅಂತ ಹೇಳ್ತೇವೆ ನಾವು. ಅತಿಯಾಗಿ ಸ್ಟ್ರೆಸ್ ಮಾಡುವಂಥದ್ದು ಅಂತ ಹೇಳಿದ್ರೆ ತುಂಬಾ ಮಾನಸಿಕವಾದಂತಹ ಒತ್ತಡದಿಂದಾಗಿ ಸರಿಯಾಗಿ ಆಹಾರ ಸೇವನೆ ಮಾಡದೇ ಇರುವಂಥದ್ದು, ಅಥವಾ ಆಹಾರ ಸೇವನೆ ಮಾಡಿದರೂ ಕೂಡ ಅದನ್ನು ಏನ್ ಹೇಳ್ತೇವೆ, ಸರಿಯಾಗಿ ಚ್ಯೂ ಮಾಡದೆ. ನೋಡಿ, ಮನುಷ್ಯ ಆದವ ನಾವೇನ್ ಮಾಡ್ತೇವೆ, ಈ ತಿಂದ ಆಹಾರವನ್ನು ಚ್ಯೂ ಮಾಡುವಂಥದ್ದು, ಅಗಿಯುವಂತಹ ಕ್ರಮ ನಮ್ಮಲ್ಲಿ ಇರೋದೇ ಇಲ್ಲ, ಅದನ್ನು ಹಾಗೆ ನುಂಗಿ ಬಿಡ್ತೇವೆ. ಅದು ನಿಮ್ಮ ಪಚನ ಕ್ರಿಯೆಗೆ ಅಥವಾ ಪಚನಾಂಗ ವ್ಯೂಹಕ್ಕೆ ಏನಿದೆ, ಪಚನಾಂಗ ಕ್ರಿಯೆಗೆ ಏನಿದೆ, ಅದು ದೊಡ್ಡದಾದಂತಹ ಒಂದು ತೊಂದರೆ ಹೌದು. ಹೇಗೆ ಅಂತ ಹೇಳಿದ್ರೆ, ಬಾಯಿಯಲ್ಲಿ ಒಂದು ಭಾಗ ಡೈಜೆಷನ್ ಸ್ಟಾರ್ಟ್ ಆಗ್ತದೆ, ಅಥವಾ ಈ ನಮ್ಮ ಬಾಯಿಯಲ್ಲಿ ಜಗಿಯುವಾಗ ಆ ಬಾಯಿಯ ಜೊಲ್ಲು ರಸ ಸೇರ್ಕೊಂಡು ಅದು ಒಂದು ರೀತಿಯಾದಂತಹ ಪಚನ ಕ್ರಿಯೆ ಅಲ್ಲಿಂದಲೇ ಶುರುವಾಗುವಂಥದ್ದು. ಅದನ್ನು ನಾವು ಮಾಡೋದಿಲ್ಲ. ಅದನ್ನು ಮಾಡದೇ ಇದ್ದ ತಕ್ಷಣ ಏನಾಗ್ತದೆ, ಹೊಟ್ಟೆಗೆ ಹೋದಂತಹ ಆಹಾರ ಅಲ್ಲಿ ಕೂಡ ನಿಮಗೆ ಅದು ಕರಗಿಸುವಂತಹ ಪ್ರಕ್ರಿಯೆ ಬಹಳ ನಿಧಾನವಾಗಿ ಆಗ್ತದೆ. ಇದಕ್ಕೆ ನಾವು ಗ್ರಹಣಿ ರೋಗ ಅಂತ ಕರಿತೇವೆ. ಇದರ ಪ್ರಮುಖವಾದಂತಹ ಲಕ್ಷಣಗಳೇನು ಅಂತ ಹೇಳಿದ್ರೆ, ಸಡನ್ ವೆಯ್ಟ್ ಲಾಸ್ ಇರ್ಬೋದು, ಅಥವಾ ತಿಂದ ಆಹಾರ ಕರಗದೇ ಇರುವಂಥದ್ದು, ತಿಂದ ಆಹಾರ ಮಲದಲ್ಲಿ ಹಾಗೆ ಹೋಗುವಂಥದ್ದು ಇರ್ಬೋದು, ಅಥವಾ ಅವರು ಮಲ ವಿಸರ್ಜನೆ ಮಾಡುವಾಗ ಅದು ಬಹಳ ನೀರಾಗಿ ಹೋಗುವಂಥದ್ದು. ಇನ್ನು ತಿಂದ ತಕ್ಷಣ ಕೆಲವರು ಏನ್ ಮಾಡ್ತಾರೆ, ಬೆಳಗಿನ ಬ್ರೇಕ್ಫಾಸ್ಟ್ ತಕ್ಷಣ ಟಾಯ್ಲೆಟ್ಗೆ ಹೋಗ್ಬೇಕು, ಅಥವಾ ಮಧ್ಯಾಹ್ನ ಊಟ ತಕ್ಷಣ ಟಾಯ್ಲೆಟ್ಗೆ ಹೋಗ್ಬೇಕು. ತಿಂದದ್ದು ಏನ್ ಹೇಳ್ತೇವೆ ಶರೀರಕ್ಕೆ ಸೇರುವುದಿಲ್ಲ ಅಂತ ಹೇಳುವಂಥದ್ದು ನಾವು ಇದನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಈ ತರದ ಲಕ್ಷಣಗಳು ನಮಗೆ ಬಹಳ ಸಾಮಾನ್ಯವಾಗಿ ಕಾಣಲಿಕ್ಕೆ ಸಿಕ್ಕುವಂಥದ್ದು. ಇನ್ನು ಹೊಟ್ಟೆಯ ಭಾಗದಲ್ಲಿ ಸಿಕ್ಕಾಪಟ್ಟೆ ನೋವುಗಳು ಕಾಣಿಸಿಕೊಳ್ಳುವಂಥದ್ದು, ಇನ್ನು ಮಲವಿಸರ್ಜನೆ ಆದ್ಮೇಲೆ ರಕ್ತ ಹೋಗುವಂಥದ್ದು. ನೋಡಿ, ಇದರಲ್ಲಿ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಹೇಗೆ ಅಂತ ಹೇಳಿದ್ರೆ, ಒಂದು ಈ ಪೈಲ್ಸ್ ಅಥವಾ ಏನು ಮಲದ್ವಾರದಲ್ಲಿ ಮೂಲವ್ಯಾಧಿಯ ತೊಂದರೆ ಇರ್ತದೆ, ಅವರಿಗೂ ಕೂಡ ಈ ರಕ್ತ ಹೋಗುವಂಥದ್ದು ಕಾಣಿಸ್ಕೊಳ್ತದೆ. ಅಥವಾ ಯಾರಿಗೆ ಫಿಶರ್ ಅಂತ ಹೇಳ್ತೇವೆ ನಾವು, ರಕ್ತ ಮಲದ್ವಾರ ಒಡೆಯುವಂತಹ ತೊಂದರೆಗಳು, ಇಂಥವರಿಗೂ ಕೂಡ ನಮಗೆ ಈ ರಕ್ತ ಹೋಗುವಂಥದ್ದು ಕಾಣಿಸ್ಕೊಳ್ತದೆ. ಆದ್ರೆ ಇಲ್ಲಿ ಈ ಗ್ರಹಣಿ ರೋಗದಲ್ಲಿ ಹಾಗಲ್ಲ. ಇದು ಮಲದೊಂದಿಗೆ ರಕ್ತ ಹೋಗುವಂಥದ್ದು ಅಥವಾ ಪ್ರತಿ ಸಲ ಮಲವಿಸರ್ಜನೆ ಮಾಡುವವರು ಕೂಡ ರಕ್ತ ಕಾಣುವಂಥದ್ದು ನಿಮಗೆ ಬಹಳ ಸಾಮಾನ್ಯವಾಗಿ ಕಾಣಿಸುವಂತಹ ಒಂದು ತೊಂದರೆ ಹೌದು. ಇನ್ನು ಇದು ಒಂದು ರೋಗ ಅಂತ ನಮಗೆ ಇದನ್ನು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮಗೆ ನಾನು ಪ್ರಧಾನವಾಗಿ ಹೇಳಿದಂತೆ ನಿಮ್ಮ ಸ್ಟ್ರೆಸ್, ನಿಮ್ಮ ಒತ್ತಡದ ನಿವಾರಣೆಯನ್ನು ಪ್ರಥಮವಾಗಿ ನೀವು ಆಲೋಚನೆ ಮಾಡ್ಕೊಳ್ಳಿ. ಹೇಗೆ ಅಂತ ಹೇಳಿದ್ರೆ ಪ್ರತಿನಿತ್ಯ ಯೋಗ ಪ್ರಾಣಾಯಾಮಾದಿಗಳನ್ನು ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಇನ್ನು ಆಯುರ್ವೇದದಲ್ಲಿ ಹೇಳಿದಂಥ ಬಹಳಷ್ಟು ಚಿಕಿತ್ಸೆಗಳು ನಾವು ಹೇಳಿದ್ದೇವೆ, ಶಿರೋಧಾರಾದಿ ಚಿಕಿತ್ಸೆಗಳಾಗಿರ್ಬೋದು, ಇದನ್ನು ಮಾಡ್ಕೊಳ್ಳುವಂಥದ್ದು ಕೂಡ ಬಹಳ ಉತ್ತಮವಾದಂತಹ ಚಿಕಿತ್ಸೆ ಹೌದು. ಇನ್ನು ಆಹಾರದಲ್ಲಿ ಏನು ವ್ಯತ್ಯಾಸವನ್ನು ಮಾಡಬೇಕು, ನಾನು ಹೇಳಿದಾಗೆ ನಿಮಗೆ ಆಹಾರವನ್ನು ಜಗಿದು ಅದನ್ನು ನಾವು ಆಹಾರವನ್ನು ನುಂಗುವುದಲ್ಲ, ಆಹಾರವನ್ನು ಕುಡಿಬೇಕು ಅಂತ ಹೇಳ್ತೇವೆ ನಾವು. ನಾವು ನೀರು ಕುಡಿಯೋದು ಹೇಗೆ ಅಂದ್ರೆ ದ್ರವ ಆಹಾರ ಮಾಡ್ಕೊಂಡು ಕುಡಿತೀವಿ ಅಲ್ವಾ? ಅದೇ ರೀತಿ ಆಹಾರವನ್ನು ಚೆನ್ನಾಗಿ ಜಗದು ಅದನ್ನು ಸೇವನೆ ಮಾಡುವಂಥದ್ದು ಬಹಳ ಉತ್ತಮವಾದಂತಹ ಒಂದು ಚಿಕಿತ್ಸೆ ಹೌದು. ಯಾಕೆ ಅಂತ ಹೇಳಿದ್ರೆ ಯಾವಾಗ ನಿಮ್ಮ ಆಹಾರ ಸೇವನೆ ಕ್ರಮ ಸರಿಯಾಗಿರ್ತದೋ ಆವಾಗ ನಿಮಗೆ ಈ ಪಚನಾಂಗದ ತೊಂದರೆಗಳು, ಈ ಗ್ರಹಣಿ ರೋಗ ಅಂತ ನಾವೇನು ಹೇಳ್ತೀವಿ, ಇದು ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆದ ಕಾರಣ ಆಹಾರವನ್ನು ಚೆನ್ನಾಗಿ ಜಗದು ಸೇವನೆ ಮಾಡುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಇನ್ನು ಮಜ್ಜಿಗೆ ನಿಮಗೆ ಅಮೃತ. ಆಯುರ್ವೇದದಲ್ಲಿ ಹೇಳ್ತೇವೆ ತಕ್ರಂ ಶಕ್ರಸ್ಯ ದುರ್ಲಭಂ ಅಂತ ಹೇಳುವಂಥ ಸುಭಾಷಿತದಲ್ಲಿ ಹೇಳಿದಂತ ಒಂದು ವಾಕ್ಯ ಇದೆ. ತಕ್ರ ಅಂತ ಹೇಳೋದು ಶಕ್ರ ಅಂದ್ರೆ ಇಂದ್ರನಿಗೆ ಕೂಡ ಸಿಗೋದಿಲ್ಲ ಅಂತ, ಅಷ್ಟು ಶ್ರೇಷ್ಠವಾದಂತಹ ಒಂದು ಆಹಾರ ಪದಾರ್ಥ ಅಂತ ಹೇಳ್ತೇವೆ. ಇನ್ನು ಮಜ್ಜಿಗೆಯನ್ನು ಪ್ರಿಪೇರ್ ಮಾಡೋದು ಕೂಡ ಬಹಳ ಒಂದು ವಿಶೇಷವಾದಂಥ ಕ್ರಮವೇ ಅದು. ಆ ಮೊಸರನ್ನು ಮಾಡಿ ಮೊಸರಿಗೆ ನೀರು ಹಾಕಿ ಅದನ್ನು ಚೆನ್ನಾಗಿ ಕಡಿದು ಆ ಬೆಣ್ಣೆಯನ್ನು ತೆಗೆದು ಆ ಮಜ್ಜಿಗೆಗೆ ಪುನಃ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅದನ್ನು ಸೇವನೆ ಮಾಡುವಂಥದ್ದು ತುಂಬಾ ಉತ್ತಮವಾದಂತಹ ಕ್ರಮ. ನಿಮಗೆ ಮಧ್ಯಾಹ್ನದ ಹೊತ್ತು ಪ್ರತಿನಿತ್ಯ ಒಂದು ಗ್ಲಾಸ್ ಮಜ್ಜಿಗೆಯನ್ನು ಕುಡಿಯುವಂಥ ಅಭ್ಯಾಸವನ್ನು ಮಾಡಿಕೊಳ್ಳಿ. ಇನ್ನು ಕೆಲವರು ಹೇಳ್ತಾರೆ ಮಜ್ಜಿಗೆ ಕುಡಿದ್ರೆ ಶೀತ ಆಗ್ತದೆ ಅಂತ ಹೇಳುವಂಥದ್ದು ಬಹಳ ಸಾಮಾನ್ಯ ಕಾಣಿಸುವಂಥ ತೊಂದರೆ. ಮಜ್ಜಿಗೆ ಮಧ್ಯಾಹ್ನದ ಹೊತ್ತು ತಕೊಳ್ಳಿ, ಫ್ರೆಶ್ ಮಜ್ಜಿಗೆ ಕುಡಿಯುವಂಥದ್ದು ಬಹಳ ಉತ್ತಮ. ಬೆಳಿಗ್ಗೆ ಮಾಡಿಟ್ಟದ್ದು ಸಾಯಂಕಾಲದ ಒಳಗಡೆ ಸೇವನೆ ಮಾಡುವಂಥದ್ದು ಬಹಳ ಉತ್ತಮವಾದಂಥದ್ದು. ಇನ್ನು ಮಜ್ಜಿಗೆಗೆ ಸ್ವಲ್ಪ ಶುಂಠಿ, ಹಿಂಗು, ಉಪ್ಪು, ಪುನಃ ಹೇಳ್ತೇನೆ, ಮಜ್ಜಿಗೆಗೆ ಸ್ವಲ್ಪ ಶುಂಠಿ, ಹಿಂಗು, ಉಪ್ಪನ್ನು ಹಾಕಿ ಸೇವನೆ ಮಾಡೋದ್ರಿಂದಾಗಿ ನಿಮ್ಮ ಪಚನಾಂಗಕ್ಕೆ ಸಂಬಂಧಪಟ್ಟಂತಹ ಬಹಳಷ್ಟು ರೋಗಗಳಿಗೆ ನಮಗೆ ಇದನ್ನು ಚಿಕಿತ್ಸೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಈ ತರದ ತೊಂದರೆಗಳನ್ನು ಕಾಣಿಸಿಕೊಂಡವರು ದಯವಿಟ್ಟು ನಿಮ್ಮ ಆಯುರ್ವೇದ ವೈದ್ಯರನ್ನು ಮೀಟ್ ಮಾಡ್ಕೊಳ್ಳಿ. ಆಯುರ್ವೇದದಲ್ಲಿ ಬಹಳ ಉತ್ತಮವಾದಂತಹ ಚಿಕಿತ್ಸೆ ಇದೆ. ನಾವು ಇದಕ್ಕೆ ಪಿಚ್ಚಾ ಬಸ್ತಿ ಅಂತ ಹೇಳ್ತೇವೆ, ಅಥವಾ ಬಸ್ತಿ ಕರ್ಮ ಅಂತ ಹೇಳ್ತೇವೆ. ಆಯುರ್ವೇದದಲ್ಲಿ ಒಂದು ರೀತಿಯಂತ ಎನಿಮಾ ಚಿಕಿತ್ಸೆ ಕೊಡುವಂಥದ್ದು ಚಿಕಿತ್ಸೆ ನಮ್ಮ ಆಯುರ್ವೇದದಲ್ಲಿದೆ. ಇದಕ್ಕೆ ನಾವು ಬಸ್ತಿ ಕರ್ಮ ಅಂತ ನಾವು ಹೇಳ್ತೇವೆ. ಈ ಬಸ್ತಿ ಕರ್ಮವನ್ನು ಮಾಡಿಸಿಕೊಳ್ಳುವಂಥದ್ದು ಕೂಡ ಈ ಗೃಹಿಣಿ ರೋಗದಲ್ಲಿ ಬಹಳ ಉತ್ತಮವಾದಂತಹ ಚಿಕಿತ್ಸೆ ಹಾಗೂ ಬೇಗನೆ ನಿಮಗೆ ಫಲಿತಾಂಶ ಕೊಡ್ತದೆ. ಸೊ ಆದ ಕಾರಣ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ನಿಮಗೆ ನಾನು ಪುನಃ ಹೇಳುವಂಥದ್ದು ಏನಂತ ಹೇಳಿದ್ರೆ, ಆಹಾರವೇ ಔಷಧಿ ಆಗಿರಬೇಕು, ಔಷಧಿ ನಿಮಗೆ ಆಹಾರ ಆಗಿರಬಾರ್ದು. ಸೊ ಆಹಾರದ ಕ್ರಮಗಳನ್ನು ಚೆನ್ನಾಗಿಟ್ಕೊಳ್ಳಿ. ಬೆಳಿಗ್ಗೆ ಆಹಾರದ ಸೇವನೆ ಸರಿಯಾದ ಸಮಯಕ್ಕಿರಲಿ, 8, 8:30 ಅಷ್ಟೊತ್ತಿಗೆ ನಿಮ್ಮ ಆಹಾರದ ಸೇವನೆ ಮಾಡಿಕೊಳ್ಳಿ.
ಆಹಾರದಲ್ಲಿ ಹೊರಗಿನ ಆಹಾರ ಪದಾರ್ಥಗಳು, ಉದಾಹರಣೆಗೆ ನಿಮಗೆ ನಾನು ಹೇಳುತ್ತಿದ್ದರೆ ಮೈದಾದಿಂದ ಮಾಡಿದಂಥ ಆಹಾರ ಪದಾರ್ಥಗಳು ಈ ಗ್ರಹಣಿ ರೋಗಕ್ಕೆ ಒಂದು ವಿಷವೇ ಹೌದು. ಸೊ ಆದ ಕಾರಣ ಮನೆಯಲ್ಲಿ ಅಡಿಗೆ ಮಾಡಿದಂತಹ ಉತ್ತಮವಾದಂತಹ ಆಹಾರವನ್ನು ಸೇವನೆ ಮಾಡಿಕೊಳ್ಳಿ. ಮೊಳಕೆ ಬರಿಸಿದ ಕಾಳುಗಳಿರಲಿ, ನೀರಿನ ಅಂಶ ಇರುವಂತಹ ಎಲ್ಲ ತರಕಾರಿಗಳಿರಲಿ, ಹಾಗೂ ನೆಲದ ಒಳಗೆ ಹೋದಂಥ ಗೆಡ್ಡೆ ಗೆಣಸುಗಳ ಸೇವನೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿಕೊಂಡ್ರೆ ಬಹಳ ಉತ್ತಮ. ಹಾಗೂ ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡಿಯುವಂಥದ್ದಾಗಿರ್ಬೋದು. ಉದಾಹರಣೆಗೆ ನಿಮಗೆ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಂಡಂತ ಕುಡಿಯುವಂಥದ್ದಾಗಿರ್ಬೋದು, ಅಥವಾ ಮೂಲಂಗಿಯದ್ದು ಏನಾದರೂ ಆಹಾರ ಪದಾರ್ಥಗಳನ್ನು ಮಾಡ್ಕೊಂಡು ಸೇವನೆ ಮಾಡ್ಕೊಳ್ಳುವಂತಾಗಿರ್ಬೋದು, ಆಪಲ್ ಜ್ಯೂಸ್ಗಳನ್ನು ಮಾಡ್ಕೊಂಡು, ದಾಳಿಂಬೆ ಜ್ಯೂಸ್ಗಳನ್ನು, ಈ ಥರ ಬೇರೆ ಬೇರೆ ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡಿಯುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇದು ನಿಮಗೆ ಬಹಳ ಉತ್ತಮವಾದಂತಹ ಒಂದು ಆಹಾರವೂ ಹೌದು. ಇನ್ನು ಆಹಾರದಲ್ಲಿ ಬೇಯಿಸಿದ ತರಕಾರಿಗಳನ್ನು ಚೆನ್ನಾಗಿ ತಕೊಳ್ಳಿ. ಮಧ್ಯಾಹ್ನ 12:30 1 ಗಂಟೆ ವರ್ಷಕ್ಕೆ ನಿಮ್ಮ ಊಟ ಆಗಿರಲಿ. ರಾತ್ರಿ ಆದಷ್ಟು ಬೇಗ ಆಹಾರದ ಸೇವನೆ ಮಾಡಿಕೊಳ್ಳುವಂಥದ್ದು ಬಹಳ ಉತ್ತಮ. ಅಂದ್ರೆ 6:30 7 ಗಂಟೆಗೆ. ನಾವು ಆಯುರ್ವೇದದಲ್ಲಿ ಏನ್ ಹೇಳ್ತೇವೆ ಅಂತ ಹೇಳಿದ್ರೆ ದಿನ ಮತ್ತೆ ರಾತ್ರಿ ಅಂತ ಹೇಳ್ತೇವೆ. ದಿನ ಅಂತ ಹೇಳೋದು ಸೂರ್ಯೋದಯ ಸೂರ್ಯಾಸ್ತಮಾನಕ್ಕೆ, ರಾತ್ರಿ ಅಂತ ಹೇಳೋದು ಸೂರ್ಯಾಸ್ತಮಾನ ಸೂರ್ಯೋದಯಕ್ಕೆ. ಆದ ಕಾರಣ ದಿನದ ಸಮಯದಲ್ಲಿ ಆಹಾರ ಸೇವನೆ ಇರಲಿ, ರಾತ್ರಿಯ ಸಮಯದಲ್ಲಿ ಆಹಾರ ಬೇಡ. ಸೊ ಕೆಲವರು ಕೇಳ್ತಾರೆ, ರಾತ್ರಿ ನಿಮಗೆ ಪುನಃ ಹಸಿವಾಗ್ತದೆ, ಏನ್ ಮಾಡ್ಬೋದು ಅಂತ ಹೇಳಿ. ಒನ್ಸ್ ಅಗೇನ್ ಕೆಲವೊಂದು ಯಾವ್ದಾದ್ರು ನಿಮಗೆ ಬೇಯಿಸಿದ ತರಕಾರಿಗಳನ್ನು ಸೇವನೆ ಮಾಡ್ಕೊಂಡು ಮಲ್ಕೊಳ್ಬಹುದು. ಇದು ನಿಮಗೆ ಬಹಳ ಉತ್ತಮವಾಗಿರ್ತದೆ. ಆದ ಕಾರಣ ಈ ಗ್ರಹಣಿ ರೋಗಕ್ಕೆ ಉತ್ತಮವಾದಂತಹ ಚಿಕಿತ್ಸೆ ಅಂತ ಹೇಳುವಂಥದ್ದು ನಿಮ್ಮ ಆಹಾರದ ಕ್ರಮವನ್ನು ಸರಿ ಮಾಡಿಕೊಳ್ಳಿ ಹಾಗೂ ಅತಿಯಾದ ಚಿಂತೆಯನ್ನು ಮಾಡಿಕೊಳ್ಬೇಡಿ. ತಲೆ ಭಾಗಕ್ಕೆ ದಿನನಿತ್ಯ ಎಣ್ಣೆಯನ್ನು ಹಾಕುವಂಥದ್ದಾಗಿರ್ಬೋದು, ಅಥವಾ ಧನ್ವಂತರ ತೈಲ ಅಥವಾ ಎಳ್ಳೆಣ್ಣೆ ಹಾಕೊಂಡು ಸ್ನಾನ ಮಾಡಿಕೊಳ್ಳುವಂಥದ್ದು ಕೂಡ ಬಹಳ ಉತ್ತಮವಾದಂತಹ ಒಂದು ಚಿಕಿತ್ಸೆ ಹೌದು. ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. Thank you.